ಮೇಕಪ್ ಅಂದರೆ ಯಾರಿಗೆ ಇಷ್ಟ ಇಲ್ಲ? ಎಲ್ಲರಿಗೂ ಇಷ್ಟನೇ. ಅದರಲ್ಲೂ ನಾವು ಹೆಣ್ಮಕ್ಳು ಗೊತ್ತಲ್ಲ, ನಮಗೆ ಮೇಕಪ್ ಅಂದರೆ ಎಷ್ಟು ಇಷ್ಟ ಅಂತ ಹೇಳ್ಬಿಟ್ಟು. ಸೊ ಅದೇ ರೀತಿ ನನಗೂ ಮೇಕಪ್ ಅಂದರೆ ತುಂಬಾ ಇಷ್ಟ. ಸೊ ನಾನು ರೆಡಿ ಆಗ್ತಾ ಇದ್ದೀನಿ. ಎಲ್ಲಿಗೆ ಹೋಗ್ತಾ ಇದ್ದೀನಿ ಅಂತ ಹೇಳಿದರೆ ನಿಮಗೆ ನೆಕ್ಸ್ಟ್ ತೋರಿಸ್ತೀನಿ ಎಲ್ಲಿಗೆ ಹೋಗ್ತಾ ಇದ್ದೀನಿ ಅಂತ. ಸೊ ಟೈಮ್ ಇದ್ದಿಲ್ಲ, ಟೈಮ್ ತುಂಬ ಕಡಿಮೆ ಇತ್ತು. ಸೊ ಅದರಲ್ಲೇ ಮೇಕಪ್ ಮಾಡಿಕೊಂಡೆ. ಬಟ್ ಅರ್ಜೆಂಟಲ್ಲಿ ಮೇಕಪ್ ಅಷ್ಟು ಚೆನ್ನಾಗಿ ಬಂದಿಲ್ಲ ಅಂತ ನನ್ನ ಒಪಿನಿಯನ್ ಇದೆ. ಸೊ ವಿಡಿಯೋ ನೋಡ್ತಿದ್ರಲ್ಲ, ನೀವು ಕಮೆಂಟ್ ಮಾಡಿ ನನಗೆ ಯಾವ ಥರ ಬಂದಿದೆ ಅಂತ ಹೇಳ್ಬಿಟ್ಟು. ಸೊ ನನಗೆ ಸ್ವಲ್ಪ ಟೈಮ್ ತೊಗೊಂಡ್ರೆ ಮೇಕಪ್ ಚೆನ್ನಾಗಿ ಬರುತ್ತೆ, ಬಟ್ ಅರ್ಜೆಂಟಲ್ಲಿ ಟೈಮ್ ಇರಲಿಲ್ಲ ಅಂತ ಹೇಳ್ಬಿಟ್ಟು ಮೇಕಪ್ ಮಾಡಿಕೊಂಡೆ. ಅದು ಅಷ್ಟು ಸರಿಗೆ ಬರಲಿಲ್ಲ, ನನಗೆ ಯಾಕೋ ಸ್ಯಾಟಿಸ್ಫ್ಯಾಕ್ಷನ್ ಅಂತ ಅನ್ನಿಸ್ಲಿಲ್ಲ. ಸೊ ಮಕ್ಕಳು ಸ್ಕೂಲೆಲ್ಲ ರಜೆ ಇತ್ತು. ರಜೆ ಇರೋ ಕಾರಣ ನಾವು ಹೊರಗಡೆ ಹೋಗ್ಬೇಕಂತ ಪ್ಲ್ಯಾನ್ ಮಾಡಿದ್ವಿ. ಸೊ ಅದರಲ್ಲೇ ಸಿಕ್ಕಿರೋ ಟೈಮಲ್ಲೇ ಅದು ಸಡನ್ನಾಗಿ ಪ್ಲ್ಯಾನ್ ಮಾಡಿದ್ದು. ಆ್ಯಕ್ಚುಲಿ 5 ಗಂಟೆವರೆಗೂ ಪ್ಲ್ಯಾನ್ ಇರಲಿಲ್ಲ. ಸೊ 5 ಗಂಟೆ ನಂತರ ಪ್ಲ್ಯಾನ್ ಮಾಡಿದ್ದು. ಸೊ ಪ್ಲ್ಯಾನ್ ಮಾಡಿದಾಗ ಜಸ್ಟ್ ಒಂದು 20 ಮಿನಿಟ್ಸ್ ಟೈಮ್ ಇತ್ತು, ಅದರಲ್ಲೇ ರೆಡಿ ಆದೆ. ಸೊ ರೆಡಿ ಆಗಿಬಿಟ್ಟು ನಮ್ಮ davanagere ನೋಡ್ತಾ ಇದ್ರಲ್ವ, ಎಕ್ಸಿಬಿಷನ್ ಹಾಕಿದ್ದಾರೆ. Davanagere feast 2025 ಅಂತ ಹೇಳ್ಬಿಟ್ಟು ಹಾಕಿದ್ದಾರೆ. ಸೊ ಇದರಲ್ಲಿ ಬಂದು ಸೌರಯಾನದ್ದು ಹಾಕಿದ್ದಾರೆ, ಮತ್ತೆ ಏಲಿಯನ್ಸ್ದು ತುಂಬಾ ಚೆನ್ನಾಗಿದೆ ನೋಡ್ಲಿಕ್ಕೆ ಮಾತ್ರ. ಎಂಟ್ರೆನ್ಸ್ ಟಿಕೆಟ್ ಕಾಸ್ಟ್ಲಿ ಇದೆ ಸ್ವಲ್ಪ, ಪ್ರತಿ ವರ್ಷಕ್ಕಿಂತ ಈ ವರ್ಷ ಕಾಸ್ಟ್ಲಿ ಇದೆ. ಬಟ್ ಏನೂ ರೇಟಿನ ಕಡಿಮೆ ಇಲ್ಲ. ಸೊ ಅವ್ರಿಗೂ ಮೇಂಟೆನೆನ್ಸ್ ಅದೆಲ್ಲನೂ ಇರುತ್ತೆ, ಅದನ್ನು ನಾವೆಲ್ಲನೂ ನೋಡ್ಕೋಬೇಕಲ್ವ. ಸೊ ನಮಗೆ ಕಾಸ್ಟ್ಲಿ ಅನ್ಸುತ್ತೆ, ಬಟ್ ಅವ್ರ ಅದ್ರ ಮೇಂಟೆನೆನ್ಸು, ಮಳೆ ಬಂದ್ರೆ ಮತ್ತೆ ಅಲ್ಲಿ ಸ್ಟಾಲ್ ಹಾಕೋರಿಗೆ ಎಲ್ಲನೂ ಅವರು ನೋಡ್ಕೋಬೇಕಾಗುತ್ತೆ. ಇವನ್ ಕರೆಂಟಿಂದ ಹಿಡಿದು ಜಾಗದ ಬಾಡಿಗೆ ಎಲ್ಲನೂ ಕೊಡಬೇಕಾಗುತ್ತೆ. ಸೊ ಎನಿವೇ ಏನೇ ಕಾಸ್ಟ್ಲಿ ಅದು ನೋಡೋಣ ಒಳಗಡೆ ಹೇಗಿದೆ ಅಂತ ಹೇಳ್ಬಿಟ್ಟು ಬಂದ್ವಿ. ಸೊ ಇದೆಲ್ಲ ನೋಡ್ತಾ ಇದ್ರಲ್ಲ, ಸೈಡ್ ವಾಲ್ ಹಾಕಿದ್ದಾರೆ. ಸೈಡ್ ವಾಲಲ್ಲಿ ಫೋಟೋ ಶೂಟ್ಗೆ ತುಂಬಾನೇ ಚೆನ್ನಾಗಿದೆ. ಸೊ ಮಕ್ಕಳಂತೂ ಸಿಕ್ಕಾಪಟ್ಟೆ ಎಂಜಾಯ್ ಮಾಡ್ತಾರೆ. ಒಳಗಡೆ ಹೋದ್ರೆ ಅನ್ಸುತ್ತೆ ನಾವು ಕೊಟ್ಟಿರೋ ಅಮೌಂಟು ಏನು ಅಲ್ಲ, ತುಂಬಾ ವರ್ತೇಬಲ್ ಇದೆ ಅಂತ ಅನ್ಸುತ್ತೆ. ಸೊ ಅದು ಆನೆಗಳೆಲ್ಲ ಹಾಕಿದಾರಲ್ವ, ಅದೆಲ್ಲ ಮೂಮೆಂಟ್ಸ್ ಮಾಡ್ತಾ ಇದೆ. ಸೊ ಹಾಗೆ ಒಂದು ಸೆಲ್ಫಿ ವಿಡಿಯೋ ತಕೊಂಡೆ. ಸೊ ನಾನು ಕಾಣ್ಬೇಕಲ್ವಾ ವಿಡಿಯೋದಲ್ಲಿ, ಸೊ ವಿಡಿಯೋ ನಾನೇ ಮಾಡಿದ್ದೀನಿ ಅಂತ ನಿಮಗೆ ಹೇಗೆ ಗೊತ್ತಾಗಬೇಕು? ಸೊ ಅದಕ್ಕೆ ಒಂದು ವಿಡಿಯೋ ತಕೊಂಡೆ. ಅದಾದ್ಮೇಲೆ ನೆಕ್ಸ್ಟು ಎಲಿಫೆಂಟ್ಸ್ ಎಲ್ಲ ತುಂಬ ರಿಯಲ್ ಅನ್ನೋ ಥರನೇ ಇತ್ತು, ತುಂಬ ಚೆನ್ನಾಗಿತ್ತು. ಮತ್ತು ಅದೇ ರೀತಿ ಯಕ್ಷಗಾನ ಪಿಕ್ಚರ್ ನನಗೆ ತುಂಬ ಇಷ್ಟ ಆಯಿತು. ಸೊ ನಾನು ವಿಡಿಯೋ ಮಾಡ್ತಾ ಇದ್ದೆ. ಅಷ್ಟರಲ್ಲಿ ನನ್ನ ಮಗ ಬಂದು ಮೊಬೈಲ್ ತೊಗೊಂಡು ಕೊಡು ನಾನು ಮಾಡ್ತೀನಿ ಅಂತ ಹೇಳ್ಬಿಟ್ಟು ಇಸ್ಕೊಂಡ. ಸೊ ಅವನು ವಿಡಿಯೋ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ದ. ನಾನು ಅಲ್ಲಿಂದ ಮುಂದೆ ಹೋದೆ. ಹಾಗೆ ಒಳಗಡೆ ಹೋದರೆ ಅಲ್ಲಿಂದನೇ ಅವರು ಪಾರ್ಟ್ ಪಾರ್ಟಾಗಿ ಡಿವೈಡ್ ಮಾಡಿದ್ದಾರೆ. ಸೊ ಹಿಮಾಲಯ ಏಲಿಯನ್ಸ್ದು ಮಾಡಿದ್ದಾರೆ. ಸೊ ಅದಂತೂ ಹೇಳ್ಬಾರ್ದು, ಸಿಕ್ಕಾಪಟ್ಟೆ ಚೆನ್ನಾಗಿದೆ. ಮಕ್ಕಳಂತೂ ಸಿಕ್ಕಾಪಟ್ಟೆ ಎಂಜಾಯ್ ಮಾಡ್ತಾರೆ. ಬಟ್ ಅಲ್ಲಿ ಏನಂತ ಹೇಳಿದರೆ ಈ ಸ್ಪ್ರಿಂಕಲ್ ಥರ ನೀರು ಬರುತ್ತಲ್ವ, ಆ ಥರ ಹಾಕಿದ್ದಾರೆ. AC ಇದೆ, ಫುಲ್ಲು ಕೋಲ್ಡ್ ಇದೆ. ಅವ್ರು ಏನು ಹಿಮಾಲಯ ಅಂತ ಹಾಕಿದ್ದಾರಲ್ವ, ಆ್ಯಸ್ it is ಅದೇ ಫೀಲ್ ಕೊಡುತ್ತೆ ನಮಗೆ. ಸೊ ಏಲಿಯನ್ಸ್ದು ಮೂಮೆಂಟ್ಸ್ ಎಲ್ಲ ನೋಡ್ತಾ ಇದ್ದೀರಾ ನೀವು, ತುಂಬ ಚೆನ್ನಾಗಿದೆ. ಏಲಿಯನ್ಸ್ ಮೂಮೆಂಟ್ಸ್ ಬಂದು ಸಿಕ್ಕಾಪಟ್ಟೆ ಚೆನ್ನಾಗಿದೆ. ಸೊ ಆಮೇಲೆ ಅಲ್ಲಿ ಇನ್ನೊಂದು ಏನಂದರೆ ಅವರು ಮ್ಯೂಸಿಕ್ ಹಾಕಿದ್ರು. ಆ ಮ್ಯೂಸಿಕ್ ಎಫೆಕ್ಟೇ ಬಂದು ನಮ್ಗೆ ಯಾವ ಥರ ಇತ್ತು ಅಂತ ಹೇಳಿದ್ರೆ ಒಂಥರ ಭಯ ಅನ್ನಿಸ್ಬೇಕು, ಆ ಥರ ಇತ್ತು. ಆಮೇಲೆ ರಿಯಲ್ ಆಗಿ ಹಿಮ ಇದೆ ಅನ್ನೋ ಥರ ಹಾಕಿದ್ದಾರೆ, ಒರಿಜಿನಲ್ ಟ್ರೀ ಥರ ಹಾಕಿದ್ದಾರೆ, ಮತ್ತು ಲೈಟಿಂಗ್ಸ್ ಹಾಕಿದ್ದಾರೆ.
ಏನಂದ್ರೆ ಅವ್ರೇನ ಸ್ಪ್ರಿಂಕ್ಲಿಂಗ್ ತರ ನೀರ್ ಹಾಕಿದಾರಲ್ವಾ, ಅದು ವೈಟ್ ವೈಟ್ ಒಂಥರ ಹಿಮ ತರ ಹಾಕಿದ್ದಾರೆ. ಅದ್ರ ಮೇಲೆ ಬಿದ್ದಾಗ ನಮಗೆ ರಿಯಲ್ ಫೀಲ್ನ ಕೊಡುತ್ತೆ. ಬಟ್ ಇಲ್ಲಿ ಕಲರ್ ಕಲರ್ ಲೈಟ್ನ ಹಾಕಿರೋದ್ರಿಂದ ಸೊ ನಮ್ಗೇನಾಯ್ತು, ವಿಡಿಯೋದಲ್ಲಿ ಅಷ್ಟು ಮೇ ಬಿ ಕ್ಲಾರಿಟಿ ಬಂದಿಲ್ಲ ಅನ್ಕೊಂತೀನಿ. ಬಟ್ ಇದು ಏಲಿಯನ್ಸ್ ಮೂಮೆಂಟ್ಸ್ ಎಲ್ಲ ನಿಮಗೆ ಕ್ಲಿಯರ್ ಆಗಿ ಕಾಣ್ತಾ ಇದೆ. ಬಟ್ ಅದ್ರ ಹಿಂದ್ಗಡೆ ಬ್ಯಾಕ್ ಗ್ರೌಂಡ್ ಆಗಿರ್ಬೋದು, ಆ ಒಂದು ಗಿಡಗಳು ಆಗಿರ್ಬೋದು, ಅದೆಲ್ಲ ಅಷ್ಟು ಕ್ಲಾರಿಟಿ ಇಲ್ಲ. ಬಟ್ ರಿಯಲ್ ಆಗಿ ನೋಡ್ಲಿಕ್ಕೆ ತುಂಬಾನೇ ಚೆನ್ನಾಗಿದೆ. ಬಟ್ ಒನ್ ಡೇ ನಾವೇನಾದ್ರೂ ಹೊರಗಡೆ ಹೋಗ್ಬೇಕು, ಔಟಿಂಗ್ ತರ ಹೋಗ್ಬೇಕು, ನಮ್ಗೂ ಚೂರು entertainment ಬೇಕು ಅನ್ನೋದಿತ್ತು ಅಂತ ಹೇಳಿದ್ರೆ ಖಂಡಿತ ಇದಕ್ಕೆ ಹೋಗ್ಬೋದು. ತುಂಬಾ ಚೆನ್ನಾಗಿದೆ. ನಾವು ಕೊಟ್ಟಿರೋ ಅಮೌಂಟ್ಗೆ ತುಂಬಾ ವರ್ತೇಬಲ್ ಆಗಿದೆ ಇದು. ಸಿಕ್ಕಾಪಟ್ಟೆ ಅಂದ್ರೆ ಸಿಕ್ಕಾಪಟ್ಟೆನೇ ಇಷ್ಟ ಆಯ್ತು ಇದು, ಅಷ್ಟು ಚೆನ್ನಾಗಿದೆ. ಸೊ ಇಲ್ಲಿ ಹೋದ್ರೆ ನಾವು ಫೋಟೋಶೂಟು, ವಿಡಿಯೋಸು ಎಲ್ಲ ನಿಧಾನ ಕೂತ್ಕೊಂಡು ನಾವು ಮಾಡ್ತೀವಿ ಅಂತ ಹೇಳಿದ್ರೇನು ಸುಮಾರಷ್ಟು ಟೈಮ್ ಬೇಕಾಗುತ್ತೆ. ಆಲ್ಮೋಸ್ಟ್ ಒಂದು ಟೂ ಅವರ್ಸಿಂದ 3 ಅವರ್ಸ್ ಬೇಕಾಗುತ್ತೆ. ಸೊ ಇದನ್ನೆಲ್ಲ ನೋಡ್ಕೊಂಡು ನಮ್ದು ಸುಮಾರಷ್ಟು ಟೈಮು ನಾವೇನು ಎಂಟ್ರೆನ್ಸಿಗೆ ಬರ್ತೀವಲ್ವಾ, ಸೊ ಅಲ್ಲಿ ಫೋಟೋಶೂಟು ಮತ್ತು ಏಲಿಯನ್ಸ್ ಹತ್ರ ಎಲ್ಲ ಕಡೆನೂ ನಿಂತ್ಕೊಂಡು ಫೋಟೋ ತಗೊಂತಾರೆ. ಸೊ ಇಲ್ಲೇ ಸುಮಾರಷ್ಟು ಟೈಮ್ ಹೋಗುತ್ತೆ. ಸೊ ಟೈಮ್ ಪಾಸ್ ಆಗೋದೇನೋ ಗೊತ್ತಾಗೋದಿಲ್ಲ. ಆಲ್ಮೋಸ್ಟ್ ಒಂದು 3 ಅವರ್ಸ್ ಅಂತೂ ಕಂಪಲ್ಸರಿ ಬೇಕೇ ಬೇಕು ಇದಕ್ಕೆ. ಸೊ ನೋಡ್ತಾ ಇದ್ರೆ ಏಲಿಯನ್ಸ್ ಇದು ಯಾವ ಥರ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು ಸಿಕ್ಕಾಪಟ್ಟೆ ಚೆನ್ನಾಗಿದೆ. ಸೊ ಅದಾದ್ಮೇಲೆ ಎಲ್ಲ ಫ್ಯಾಮಿಲಿ ಫೋಟೋಸ್ ಎಲ್ಲ ತಕೊಂಡ್ವಿ. ತಕೊಂಡಾದ್ಮೇಲೆ ನೆಕ್ಸ್ಟ್ ಹೊರಗಡೆ ಇನ್ನೊಂದು ಪಾರ್ಟ್ ಇತ್ತು. ಸೊ ಅಲ್ಲಿ ಹೋದ್ವಿ. ಅಲ್ಲೂ ಅಷ್ಟೇನೆ ನೋಡ್ತಾ ಇದ್ರೆ ಇದೆಲ್ಲ ಫೋಟೋ ಶೂಟಿಗೆ ಹಾಕಿದ್ದಾರೆ. ನಾವು ಅದ್ರ ಮುಂದೆ ನಿಂತ್ಕೊಂಡ್ರೆ ಸೊ ರಿಯಲ್ ಆಗಿ ನಾವು ಫೋಟೋ ತೆಗ್ಸ್ಕೊಂಡಿದೀವಿ ಅನ್ನೋ ಒಂದು ಫೀಲ್ ಬರುತ್ತೆ. ಸೊ ಆ ಥರ ಹಾಕಿದ್ದಾರೆ, ತುಂಬಾ ಚೆನ್ನಾಗಿದೆ ಇದು. ಇದು ಬಂದ್ರೆ ಇದು ಒಂದು ಏನಂತ ಹೇಳಿದ್ರೆ ಅನಿಮಲ್ಸ್ ಹಾಕಿದ್ದಾರೆ ಇಲ್ಲಿ. ಚೋಟಾ ಭೀಮ್ ಆ ಥರದ್ದೆಲ್ಲ ಮಕ್ಕಳಿಗೆ ಇಷ್ಟ ಆಗೋ ಥರದ್ದು ಹಾಕಿದ್ದಾರೆ. ನೋಡ್ತಾ ಇದ್ರೆ ಪಿಗ್ ಹಾಕಿದ್ದಾರೆ. ಅಲ್ಲೂ ಅಷ್ಟೇ ಅಂದ್ರೆ ಹಿಮ ಬರುತ್ತೇನೋ ಅನ್ನೋ ರೀತಿ ಹಾಕಿದ್ದಾರೆ. ಇದೆಲ್ಲ ವೈಟ್ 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 ನೋಡ್ರಿ, ಮೂಮೆಂಟ್ಸ್ ಎಲ್ಲ ಎಷ್ಟು ಚೆನ್ನಾಗಿದೆ. ಹಿಮಾಲಯ ಪರ್ವತದಲ್ಲಿ ನೋಡ್ತಿದೀವೇನೋ ಅನ್ಬೇಕು, ಆ ತರ ಇದೆ. ಆಮೇಲೆ AC ಇರೋದ್ರಿಂದ ಈ ವೆದರಿಗೆ AC ಇದ್ರೆ ಕೇಳ್ತೀರಾ, ಕೂಲ್ ಅನ್ಸುತ್ತೆ. ನಿಂತ್ಕೊಂಡ್ರೆ ಹೊರಗಡೆ ಹೋಗ್ಬೇಕನ್ನೋ ಮನ್ಸು ಬರೋದಿಲ್ಲ. ಸೊ ಡಾಲ್ಸ್ ಮೂಮೆಂಟ್ ಎಲ್ಲ ನೋಡ್ತಾ ಇದ್ದೀರಾ. ಅದೇ ರೀತಿ ಈ ಕಡೆ ಬಂದ್ರೆ ಪಾಂಡ ಇದೆ, ಅದನ್ನು ಅಷ್ಟೇನೆ. ಎಲ್ಲಾನು ಮೂಮೆಂಟ್ಸ್ ಆಗುವಂತ ಒಂದು ಅನಿಮಲ್ಸ್ದೇನೆ ಅವ್ರು ಮಾಡಿದ್ದಾರೆ. ಯಾವ್ದೂನು ನಾವು ಅಂದ್ರೆ ಏನೋ ಸುಮ್ಮನೆ ಆರ್ಟಿಫಿಷಿಯಲ್ ಇಟ್ಟಿದ್ದಾರೆ ಅನ್ನೋ ರೀತಿ ಇಲ್ಲ. ನೋಡ್ತಾ ಇದ್ದೀರಾ ಎಷ್ಟು ಚೆನ್ನಾಗಿದೆ ಅಂತ ಹೇಳಿದ್ರೆ ರಿಯಲ್ ಆಗಿ ನೋಡ್ತಾ ಇದೀವಿ ಅನ್ನೋ ಒಂದು ಫೀಲ್ ಬರುತ್ತೆ, ಅಷ್ಟು ಚೆನ್ನಾಗಿದೆ. ಮಕ್ಕಳಂತೂ ನಿಜವಾಗ್ಲೂ ಸಿಕ್ಕಾಪಟ್ಟೆ ಖುಷಿ ಪಟ್ರು, ನಮಗೂ ಅಷ್ಟೇ ಖುಷಿ ಆಯ್ತು. ಸೊ ಬರ್ಬೇಕಾದ್ರೆ ಸ್ವಲ್ಪ ಫೀಲ್ ಇತ್ತು, ಹೇಗಿರುತ್ತೋ ಏನೋ, ಪ್ರತಿ ವರ್ಷ ಹಾಕಿರೋದೇ ಹಾಕಿರ್ತಾರೆ ಅಂತ ಎಲ್ಲರ ಮನ್ಸಲ್ಲಿ ಇರುತ್ತೆ. But as it is same ನಮ್ಮ ಮನ್ಸಲ್ಲೂ ಅದೇ ಬಂತು. ಬಟ್ ಮಕ್ಳು ಆಟ ಮಾಡ್ತಾರೆ ಅಂತ ಬಂದಿದ್ದೀವಲ್ಲ ಅಂತ ಅನ್ಕೊಂಡು ಬಂದ್ವಿ. ಬಟ್ ಒಳಗಡೆ ಬಂದ್ಮೇಲೆ ನಿಜ ಖುಷಿ ಆಯ್ತು, ತುಂಬಾ ಚೆನ್ನಾಗಿದೆ. ಸೊ ಹೊರಗಡೆ ಬಂದ್ರೆ ಮಕ್ಳಿಗೆ ಆಟ ಆಡೋದಕ್ಕೆಲ್ಲ ಬೇಕಲ್ವಾ, ಸೊ ಅದೆಲ್ಲ ಇದೆ, ತುಂಬಾ ಚೆನ್ನಾಗಿದೆ, ತುಂಬಾ ಚೆನ್ನಾಗಿ ಹಾಕಿದ್ದಾರೆ. ಬಟ್ ಇದನ್ನ ಅಷ್ಟೇ ಗೇಮ್ಸ್ ಎಲ್ಲ ಬಂದು ಸ್ವಲ್ಪ ಎಕ್ಸ್ಪೆನ್ಸಿವ್ ಹಾಕಿದ್ದಾರೆ. ಸೊ ಮಕ್ಕಳು ನಿಜವಾಗ್ಲೂ ಖುಷಿ ಪಡ್ತಾರೆ. ಸೊ ಇದೆಲ್ಲ ಮಕ್ಕಳಿಗೆ ಆಟ ಆಡ್ತಕ್ಕಂಥ ಒಂದು ಗೇಮ್ಸ್ ಇದಾವೆ. ಸೊ ತೊಟ್ಲು ನೋಡ್ತಾ ಇದ್ರೆ ಎರಡು ಹಾಕಿದ್ದಾರೆ, ಸಿಕ್ಕಾಪಟ್ಟೆ ದೊಡ್ಡದಿದೆ. ಬಟ್ ಆಡೋರು ಇದ್ರಲ್ಲೂ ಆಡ್ತಾರೆ, ಬಟ್ ಜೊತೆಗೆ ಯಾರಾದ್ರೂ ಬೇಕು, ನಾವು ಒಬ್ಬರೇ ಹೋಗಿ ಆಡ್ಲಿಕ್ಕಂತೂ ಆಗೋದಿಲ್ಲ.
ಸೊ ಇದನ್ನೆಲ್ಲ ನೋಡ್ಕೊಂಡ್ವಿ. ಸೊ ನಾವು ಒಂದು ಗೇಮ್ ಆಡಬೇಕು ಅಂತ ಹೇಳ್ಬಿಟ್ಟು ಸೊ ಈ ಒಂದು ಗೇಮ್ನ ನಾವು ಆಡಿದ್ವಿ. ತುಂಬ ಚೆನ್ನಾಗಿತ್ತು ಎಕ್ಸ್ಪೀರಿಯನ್ಸ್ ಬಂದು. ಸೊ ನನ್ನ ತಂಗಿ, ನನ್ನ ತಂಗಿಯ ಮಗಳು, ಸೊ ನಾನು ನನ್ನ ಮಗ ಜೊತೇಲಿ ಕೂತ್ಕೊಂಡಿದ್ವಿ. ಅದನ್ನ ಸ್ಟಾರ್ಟಿಂಗ್ ಮೂಮೆಂಟ್ಸ್ ಆಗ್ತಾ ಇರೋದು ಅದು. ಸೊ ನನಗೆ ಈ ಗೇಮ್ ಅಂದರೆ ತುಂಬ ಇಷ್ಟ ನಮ್ಮ ಎಲ್ರಿಗೂ. ಸೊ ಹಾಗಾಗಿ ನಾವು ಇದೊಂದು ಗೇಮ್ನ ಆಡಿದ್ವಿ. ಅದರಲ್ಲೇ ನಾನು ಮೊಬೈಲ್ ಇಟ್ಕೊಂಡು ವಿಡಿಯೋ ಮಾಡಿಕೊಂಡೆ. ಮಕ್ಕಳು ರಜಕ್ಕೆ ಒಂದು ಒಳ್ಳೆ ಎಕ್ಸಿಬಿಷನ್ನೇ ನೋಡಿದ್ವಿ ಅನ್ನೋ ಒಂದು ಖುಷಿ ಇತ್ತು. ಸೊ ತುಂಬಾ ಚೆನ್ನಾಗಿತ್ತು, ನಾವು ಎಂಜಾಯ್ ಮಾಡಿದ್ವಿ, ಮಕ್ಕಳು ಕೂಡ ಅಷ್ಟೇ ಎಂಜಾಯ್ ಮಾಡಿದ್ರು. ಸೊ ನೀವು ದಾವಣಗೆರೆಯವರಾಗಿದ್ದರೆ ಒಂದ್ಸಲ ವಿಸಿಟ್ ಮಾಡಿ. Thank you ಇಷ್ಟೊತ್ತರೆಗೂ ನನ್ನ ವಿಡಿಯೋ ನೋಡಿದ್ದಕ್ಕೆ.